ನಾವು ನಿಂತಿರೋ ಜಾಗ ಬಂದು ಬಸವಭವನ ಪಕ್ಕ, ಸಮೃದ್ಧಿ ಗ್ರ್ಯಾಂಡ್ ಇದೆಯಲ್ಲ, ಅದರ ಆಪೋಸಿಟ್ ಮುಂದೆಗಡೆ. ಮುಂಚೆ ಇದು ಕುಂಟೆ ಇತ್ತು, ಇದೀಗ ಅತಿಕ್ರಮಣ ಪ್ರವೇಶ ಆಗಿದೆ. ಸರ್ಕಾರಿ ಜಾಗವನ್ನು ಒತ್ತುವರಿ ಮಾಡ್ತಿದ್ದಾರೆ.
ಈ ಕುಂಟೆ ಸುಮಾರು ನಾನು ಕಂಡಂಗೆ ಒಂದು 15-20 ವರ್ಷಗಳ ಮುಂಚೆ ತುಂಬ ನೀರು ನಿಲ್ತಾ ಇತ್ತು. ನಾನು ಒಂದು 20 ವರ್ಷಕ್ಕೆ ಮುಂಚೆಯಿಂದ ಇಲ್ಲಿ ಗಣೇಶನ ಬಿಡ್ತಾ ಇದ್ದೆ. ನಮ್ಮ ಇಲ್ಲಿ ಸಾರ್ವಜನಿಕರು ಗಣೇಶನ ಬಿಡ್ತಾಯಿದ್ರು, ನೀರು ಇರ್ತಾ ಇತ್ತು ಎನಿ ಟೈಮು. ಈಗ ಒಂದು 10 ವರ್ಷದಿಂದ ಈಚೆಗೆ ಭೂಗಳ್ಳರ ಪಾಲಾಗಿ ಇಲ್ಲೆಲ್ಲ ಸುತ್ತು ಕಬಳಿಕೆ ಮಾಡ್ತಾ ಇದ್ದಾರೆ.
ಅಷ್ಟು 2 ಎಕರೆ 4 ಕುಂಟೆ ಜಮೀನನ್ನ ಕುಂಟೆ ಇತ್ತು. ಇವಾಗ ಬಹುತೇಕ ಒತ್ತುವರಿ ಆಗಿದೆ. ಅದರಲ್ಲಿ ಒಂದು 8 ವರ್ಷದ ಹಿಂದೆ ಒತ್ತುವರಿ ಮಾಡಿದ್ದು ಸರ್ಕಾರದಿಂದನೇ ಸರ್ವೆ ಮಾಡಿಸಿ ಡೆಮೊಲಿಷನ್ ಮಾಡಿದ್ದಾರೆ. ಆದ್ರೂ ಒತ್ತುವರಿ ನಿಲ್ತಾ ಇಲ್ಲ. ಕೆಲವೊಂದು ಸುತ್ತಮುತ್ತ ಒತ್ತುವರಿ ಜಾಸ್ತಿ ಆಗ್ತಾ ಇದೆ.
ಗಂಗಾಧರ್ಪುರ ಸರ್ವೆ ನಂಬರ್ 17ರಲ್ಲಿ 2 ಎಕರೆ 4 ಕುಂಟೆ ಜಾಗ ಇದು. ಹಿಂದೆ ಹಲವಾರು ವರ್ಷಗಳ ಹಿಂದೆ ಇದು ನೀರಿನ someshwara ಕುಂಟೆ ಅಂತ ತುಂಬ ನೀರು ಇರೋಂಥ ಅಂತರ್ಜಲ ಇದ್ದಂಥ ಜಾಗ. ಈಗ ಕಾರಣಾಂತರಗಳಿಂದ ಹಿಂದೆ ಹಲವಾರು ಬಿಲ್ಡಿಂಗ್ಗಳು ಒಡೆದಾಕಿದ್ದಾರೆ. ಸೊ ಇದನ್ನು ಇತ್ತೀಚೆಗೆ ಹಲವಾರು ದಿನಗಳಿಂದ ತಿಂಗಳುಗಳಿಂದ ಇಲ್ಲಿ ಕಸ ಕಡ್ಡಿ ಎಲ್ಲ ತುಂಬಿಸಿ ಈಗಾಗಲೇ ಇದನ್ನು ಕುಂಟೆನ ಪೂರ್ತಿ ಭರ್ತಿ ಮಾಡಿದ್ದಾರೆ ಪಟ್ಟಭದ್ರ ಹಿತಾಸಕ್ತಿಗಳು.
ಸುಮಾರು 30, 35, 40 ವರ್ಷಗಳ ಹಿಂದೆ ನಾನೊಬ್ಬ ಪತ್ರಿಕಾ ವಿತರಕನಾಗಿ ಪತ್ರಿಕೆ ಹಂಚುವಂಥ ಸಮಯದಲ್ಲೂ ಸಹ ಕುಂಟೆ ಇದ್ದಂಥದ್ದು ಜಾಗ ಇದು. ಈ ಒಂದು ಮನವಿ ಪತ್ರವನ್ನು DC ಅವರಿಗೆ ಹಾಗೂ ನಗರಸಭೆ ಅಧಿಕಾರಿಗಳಿಗೆ ಹಾಗೂ ತಹಸೀಲ್ದಾರ್ಗೆ, AC ಅವರಿಗೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆಲ್ಲ ಒಂದು ಮನವಿ ಪತ್ರವನ್ನು ತಲುಪಿಸಿ ಈ ಒಂದು ಜಾಗವನ್ನು ಕುಂಟೆಗೆ ಉಳಿಸ್ಕೋಬೇಕು.
Someshwara ಕುಂಟೆ ಅಂತೇಳಿ ಸುಮಾರು 2 ಎಕರೆ 14 ಗುಂಟೆ ಮೂಲ ಇರ್ತಕ್ಕಂಥದ್ದು ಇದು ವ್ಯಾಪ್ತಿ. someshwara ದೇವಸ್ಥಾನಕ್ಕೂ ಹಾಗೂ someshwara ಕಲ್ಯಾಣಿಗೆ ಅಂತರ್ಜಲ ಇಲ್ಲಿಂದ ವೃದ್ಧಿ, ಇದು ಬಹಳ ಅಂತರ್ಜಲ ವೃದ್ಧಿ ಆಗ್ತಕ್ಕಂಥ ಜಾಗ ಅಂತೇಳಿ ತಗ್ಗು ಪ್ರದೇಶ ಅಂತೇಳಿ ಆ ಕಾಲದಲ್ಲಿ ಮಾಡಿರ್ತಕ್ಕಂಥದ್ದು. 4 ಗುಂಟೆ ಜಾಗದಲ್ಲಿ ಇವತ್ತು ಈ ಕಡೆ ಒಬ್ಬ ಪ್ರಭಾವಿಗಳು ಬಲಗಡೆ ಹೆಚ್ಚು ಕಮ್ಮಿ ಒಂದು ಅರ್ಧ ಎಕರೆ ಒಂದು ವಾಣಿಜ್ಯ ಇದನ್ನು ಮಾಡಿಕೊಂಡು ಅಲ್ಲಿ ಒತ್ತುವರಿ ಮಾಡಿದ್ದಾರೆ. ಇನ್ನೊಂದು ಕಡೆ ಮನೆಗಳು ಕಟ್ಟಿದ್ದಾರೆ. ಹಿಂದೆ ಇದೇ ರೀತಿ ಯಾರೋ ಕುಂಟೆ ಒತ್ತುವರಿ ಆಗಿದೆ ಅಂತೇಳಿ ಪ್ರಗತಿಪರರು ಲೋಕಾಯುಕ್ತ ಅಥವಾ ಗಮನ ಸೆಳೆದಂಥ ಸಂದರ್ಭದಲ್ಲಿ ಒಬ್ಬ ಬಡವನ ಮನೆ ಉರುಳಿಸ್ತಾರೆ. ಈಗ ನೋಡ್ಬೋದು, ಒಬ್ಬ ಬಡವನ ಮನೆ ಉರುಳಿಸ್ತಾರೆ. ಅವತ್ತು ಆ ಬಡವನ ಮನೆಯ ಮೇಲೆ ಆದಂಥ ಒಂದು ಕಾನೂನು ಈ ಪ್ರಭಾವಿಗಳ ಮೇಲೆ ಆಗಿಲ್ಲ. ಕಾರಣ ಏನು ಅಂತ ಗೊತ್ತಿಲ್ಲ. ಅವ್ರ ಮೇಲೆ ಆಗಿದ್ದಂಥ ಕಾನೂನು ಇಲ್ಲೂ ಸಹ ಉಳಿಸಿ ಕುಂಟೆ ಉಳಿಸ್ಬೇಕಾಯ್ತು. ಮನೆ ಹೊಡೆದ್ರು ಬಿಟ್ಟರೆ ಕುಂಟೆ ಇವತ್ತೆಲ್ಲರೂ ತಂದು ಮುಚ್ಚುತ್ತಾ ಇದ್ದಾರೆ. ಕುಂಟೆ ಕುಂಟೆ ಉಳಿತಾ ಇಲ್ಲ. ಕಸ ಕಡ್ಡಿ ಆಚೆ ಇರ್ತಕ್ಕಂಥ ಇದನ್ನು ತಂದು ಮುಂದೆ ಭೂಗಳ್ಳರು ಕಬಳಿಸ್ತಕ್ಕಂಥ ಎಲ್ಲ ಹುನ್ನಾರಗಳು ನಡೀತಾ ಇದ್ದಂತಕ್ಕಂಥದ್ದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಆದ ಕಾರಣ ಈಗ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಹಿಂದೆ ಇದ್ದಂಥ ಶಿವಶಂಕರ್ ಸಾಹೇಬರು ಸಹ ದಕ್ಷ ಅಧಿಕಾರಿಯಾಗಿದ್ದರು. ಅವರಿಂದ ಸರ್ವೆ ನಂಬರ್ 111 ಏನಿದೆ, ಅಲಿ ಬಶೀರ್ ದೇವರು ಅಂತಕ್ಕಂಥ ಜಾಗವನ್ನು ಸುಮಾರು ಒಂದು 20 ಕೋಟಿ ರೂಪಾಯಿ ಆಸ್ತಿಯನ್ನು ಹಿಂದಿನ ಜಿಲ್ಲಾಧಿಕಾರಿ ಶಿವಶಂಕರ್ ಸಾಹೇಬರು, ಈಗಿನ ನಮ್ಮ ತಾಲೂಕು ದಂಡಾಧಿಕಾರಿ ವಿದ್ಯಾ ರಾಥೋಡ್ ಸಾಹೇಬರು, ತಹಸೀಲ್ದಾರ್ ಮೇಡಮ್ಮು ಹಾಗೂ ದುರ್ಗಶ್ರೀ ಮೇಡಮ್ AC ಅವರು ಎಲ್ಲ ನಮ್ಮ ಸಂಘಟನೆಗೆ ಒಂದು ಬೆಂಬಲ ಕೊಟ್ಟು ಇವತ್ತು ಅದನ್ನು ಪೊಲೀಸ್ ಇಲಾಖೆಗೆ ಆಗಲಿ ಸಂಪೂರ್ಣ ಸಹಕಾರ ಕೊಟ್ಟು ಇವತ್ತು ಪೊಲೀಸ್ ಇಲಾಖೆ ಅಂತ ಮಾಡಿದ್ದಾರೆ. ಅದೇ ರೀತಿ ಇವತ್ತು ಸಹ ಜಿಲ್ಲಾಧಿಕಾರಿಗಳನ್ನ ಭೇಟಿ ಮಾಡಿದ್ದೀವಿ, ಜಿಲ್ಲಾಧಿಕಾರಿಯವರು ಗಮನಕ್ಕೆ ತಂದಿದ್ದೀವಿ. ಇವತ್ತು ನೂತನವಾಗಿ ಬಂದಿರತಕ್ಕಂಥ ಕೆಲವೇ ತಿಂಗಳುಗಳಾದರೂ ಸಹ ಕೆರೆ ಕುಂಟೆ ಮೇಲೆ ಭಾಳ ಅಭಿಮಾನ ಇಟ್ಕೊಂಡಿರ್ತಕ್ಕಂಥ ಬಸವರಾಜ್ ಸರ್ ಅವರು ಇವಾಗ ಈಗಾಗಲೇ ಕೆಲವು ಕುಂಟೆ ಕೆರೆಗಳನ್ನ ಸ್ವಚ್ಛಗೊಳಿಸ್ತಾ ಬಂದಿದ್ದಾರೆ. ಅವ್ರು ಮನವಿ ಮಾಡ್ತೇವೆ, ಏನು someshwara ಕಲ್ಯಾಣಿ ಇದೆ, ಪಕ್ಕದಲ್ಲೇ ಇರ್ತಕ್ಕಂಥ someshwara ಕುಂಟೆನೂ ಸಹ ಏನು ಒತ್ತುವರಿದಾರರಿಂದ ತೆರವುಗೊಳಿಸಿ ಕುಂಟೆಯನ್ನು ಅಂತರ್ಜಲ ವೃದ್ಧಿ ಆಗೋದಕ್ಕೆ ಗಮನ ಕೊಟ್ಟು ಪ್ರಭಾವಿಗಳ ಕೈಯಿಂದ ಪರಭಾರೆ ಆಗದ ರೀತಿ ಕಾಪಾಡಬೇಕು ಅಂತೇಳಿ ಮನವಿ ಮಾಡ್ತಾ, ಜೊತೆ ಇವತ್ತು ಇದು ಡೌನ್ ಇದೆ, ಎಲ್ಲ ರಸ್ತೆ ನೀರೆಲ್ಲ ರಸ್ತೆ ತುಂಬ ಹೋಗುವಂಥದ್ದು, ರಸ್ತೆ ಹಾಳಾಗ್ತಕ್ಕಂಥದ್ದು, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತೀವಿ. ಆ ಎಲ್ಲ ನೀರು ಇಲ್ಲಿಗೆ ಬಂದರೆ ರಸ್ತೆನೂ ಸಹ ಸುಸಜ್ಜಿತವಾಗಿರ್ತದೆ, ಅಂಗಡಿ ಮನೆಗಳಿಗೆ ನೀರು ನುಗ್ಗೋದಿಲ್ಲ. ಎಲ್ಲ ನೀರು ಇಲ್ಲಿದ್ರೆ ಅಂತರ್ಜಲ ಇವತ್ತು ಕುಡಿಯೋ ನೀರಿಲ್ಲ doddaballapura ದಲ್ಲಿ. ಈಗಾಗಲೇ ಜಕ್ಕಲಮೂರು ಮೇಲೆ ಅವಲಂಬಿತರಾಗಿದ್ದೀವಿ. ಈಗ ಆಚೆಯಿಂದ ಪಾಸ್ಕಾನು ಅದು ಇದು ಅಂತ ನೂರಾರು ಕಂಪ್ನಿಗಳು ಬರ್ತಾ ಇದೆ. ಇದ್ ಕಡೆ ಕ್ವೀನ್ ಸಿಟಿ ಅಂತ ಮಾಡ್ತಾ ಇದ್ದಾರೆ. ಇದಕ್ಕೆ ಆಚೆಯಿಂದ ಲಕ್ಷಾಂತರ ಜನ ಬಂದರೆ ನಮಗೆ ಕುಡಿಯೋ ನೀರು ಇಲ್ಲ. ಬೋರ್ವೆಲ್ಲು ಸಹ ಬತ್ತೋಗ್ಬಿಟ್ರೆ ಮುಂದಿನ ದಿನಗಳು ನೆನೆಸ್ಕೊಂಡ್ರೆ ಭಾಳ doddaballapura ಜನತೆ ಇದು ಮಾಡಬೇಕು. ಯಾರೋ ಒಬ್ಬರಿಬ್ಬರು ಪ್ರಶ್ನೆ ಅಲ್ಲ, ಮುಂದಿನ ಪೀಳಿಗೆಗೆ ಏನಾದ್ರು ನಾವು ಕುಡಿಯೋ ನೀರು ಕೊಡಬೇಕು ಅಂತಂದರೆ ಇವತ್ತು ಈ ಅಂತರ್ಜಲ ಯಾರೇ ಪ್ರಭಾವಿಗಳಾಗಿರ್ಬೇಕು, ಅವ್ರು ಹೋದರೆ ಎಲ್ಲೋ ಒಂದು ಕಡೆ ಕಟ್ಕೊಂತಾರೆ. ಅಂತರ್ಜಲ ವೃದ್ಧಿ ಆಗದೆ ಇರತಕ್ಕಂಥದ್ದು ನಮ್ಗೆ ಯಾವುದೇ ನೀರಾವರಿ ಇಲ್ಲ, ಕಾವೇರಿ ನೀರು ಇನ್ನೊಂದು ಮತ್ತೊಂದು ಯಾವ ನೀರು ತರ್ತಾ ಇಲ್ಲ. ಅಂತರ್ಜಲ ವೃದ್ಧಿ ಆಗೋದು ಸಹ ನಾವು ಉಳಿಸ್ಕೊಂಡ್ರೆ ಕೆರೆ ಕುಂಟೆ ಮುಚ್ಚಾಕಿದ್ರೆ ಮುಂದಿನ ಪೀಳಿಗೆಗೆ ನಾವು ನೀರು ಕೊಡೋದು ಕಷ್ಟ ಆಗ್ತದೆ. ಹಾಗಾಗಿ ಎಲ್ಲರಲ್ಲೂ ಮನವಿ ಮಾಡ್ತೇವೆ ಸಂಘಟನೆಯಿಂದ, ದಯವಿಟ್ಟು ಏನು 2 ಎಕರೆ 4 ಕುಂಟೆ ಇದೆ ಇದನ್ನು ಕುಂಟೆ ಉಳಿಸ್ಬೇಕು, ಇದನ್ನು ಅಭಿವೃದ್ಧಿ ಪಡಿಸ್ಬೇಕು ಅಂತೇಳಿ ಮನವಿ ಮಾಡಿ ಎಲ್ಲರಿಗೂ ಮನವಿ ಪತ್ರ ಕೊಟ್ಟಿದ್ದೇವೆ. ಕಾಲಾವಕಾಶ ಕೊಟ್ಟು ಮುಂದಿನ ದಿನಗಳಲ್ಲಿ ಎಲ್ಲ ಅಧಿಕಾರಿಗಳು ಸ್ಪಂದಿಸ್ತಾರೆ ಅಂತಕ್ಕಂಥ ನಮಗೆ ನಂಬಿಕೆ ಇದೆ. ಯಾಕೆ ಹಿಂದೆ ಎಲ್ಲ ಸ್ಪಂದಿಸಿದ್ದಾರೆ, ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಇದು ಯಾವ ರೀತಿ ಹೋಗುತ್ತೆ ತಿಳ್ಕೊಂಡು ನಾವು ಸಂಘಟನೆಯಿಂದ ತೀರ್ಮಾನ ಮಾಡ್ತೀವಿ. ಎಲ್ಲ ಅಧಿಕಾರಿಗಳಿಗೂ ಅದು ನೂತನ ಬಂದಿರೋ ಜಿಲ್ಲಾಧಿಕಾರಿಗಳ ಅಪಾರವಾದ ನಂಬಿಕೆ ಇದೆ, ಅಪಾರವಾದ ನಂಬಿಕೆ. ಈಗ ಅವ್ರು ಬಂದು ಕೇವಲ ಒಂದು ವಾರದಲ್ಲಿ ರಾಮಣ್ಣ ಬಾವಿ ಸ್ವಚ್ಛಗೊಳಿಸ್ತಾರೆ. ಅದಾದ ಒಂದು ವಾರ 15 ದಿವಸಕ್ಕೆ ಕಾಶೀಶ್ವರ ದೇವಸ್ಥಾನ, someshwara ಕಲ್ಯಾಣಿ ಈ ರೀತಿ ಇರೋದ್ರಿಂದ ನಮಗೆ ಭಾಳ ಅಭಿಮಾನ ಇದೆ. ಅಂಥ ಅಧಿಕಾರಿಗಳು ಬೇಕು, ಬಂದಿದ್ದಾರೆ. ಅವರ ನೇತೃತ್ವದಲ್ಲಿ ಇದು ಪೂರ್ತಿ ಸ್ವಚ್ಛ ಆಗುತ್ತೆ, ನೀರು ನಿಲ್ಲುತ್ತೆ, ನೀರು ನಿಂತಿರೋದನ್ನ ಜನ ನೋಡ್ತೀವಿ ಅಂತಕ್ಕಂಥ ಆಶಾಭಾವನೆಯಿಂದ ರಕ್ಷಣಾ ವೇದಿಕೆ ಇವತ್ತು ಈ ಒಂದು ಹೋರಾಟದಲ್ಲಿ ಕೈ ಜೋಡಿಸ್ತಾ ಇದೆ.
ಸ್ನೇಹಿತರಿಗೆ ಈ ಒಂದು ತುರ್ತು ಪತ್ರಿಕಾಗೋಷ್ಠಿ ನಿನ್ನೆ ಸಂಜೆ ಒಂದು 6 ಗಂಟೆ 7 ಗಂಟೆಗೆ ನಾವು ತಿಳಿಸಿದ್ವಿ. ಆದರೂ ತುರ್ತು ಬಂದಿದ್ದಕ್ಕೆ ತಮಗೆಲ್ಲ ಕನ್ನಡಿಗರ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಅಭಿನಂದಿಸ್ತಾ, ನಾವು ಸಾಮಾನ್ಯ ಪತ್ರಿಕಾಗೋಷ್ಠಿ ಮಾಡಿದ್ರೆ ಅದೇನಾದರೂ ಒಂದು ಸಾರ್ವಜನಿಕ ಉದ್ದೇಶ ಇರ್ತದೆ. ಹಿಂದೆನೂ ಸಹ ಸರ್ವೆ ನಂಬರ್ 111 ಏನು ನಮ್ಮನ್ನು ಕೈ ಬಿಟ್ಟು ಹೋಗ್ತಿತ್ತು ಪೊಲೀಸ್ ಇಲಾಖೆ ಜಾಗ, ಅದು ಸಹ ಇವತ್ತೇನಾದರೂ ಯಶಸ್ಸಾಗಿದೆ ಹೋರಾಟ ಅಂದರೆ ಆ ಹೋರಾಟದ ಜೊತೆಗೆ ಅಂದಿನ ಪತ್ರಿಕಾಗೋಷ್ಠಿ ಹಾಗೂ ಮಾಧ್ಯಮ ಸ್ನೇಹಿತರು ಹಾಗೂ ಎಲ್ಲ ಸಹ ಸಂಘಟನೆಯವರು ಕೊಟ್ಟಂಥ ನೈತಿಕ ಹಾಗೂ ಬಾಹ್ಯ ಬೆಂಬಲಗಳಾಗಿರ್ಬೋದು, ಸಾಮಾಜಿಕ ಜಾಲತಾಣಗಳಲ್ಲಿ ಇದಾಗಿರ್ಬೋದು, ಆ ಒಂದು ಹೋರಾಟದ ಯಶಸ್ಸಿಗೆ ಕಾರಣಕರ್ತರಾಗಿರ್ತೀರಿ. ಅದಕ್ಕೂ ಸಹ ಅಭಿನಂದನೆ ಸಲ್ಲಿಸ್ತಾ, ಈಗ ಮತ್ತೊಂದು ಅದೇ ರೀತಿ doddaballapura ದ ಹೆದ್ದಾರಿಯ ಪಕ್ಕದಲ್ಲಿ ಎಲ್ಲರ ಕಣ್ಣಿಗೆ ಕಾಣುವಂತೆ ಇರ್ತಕ್ಕಂಥ ಒಂದು ಕುಂಟೆ, ಅದು ನಾವು ನಿಧಾನವಾಗಿ ಕೈಗೆತ್ಕೊಂಡಿದ್ದೀವಿ. ಆದರೆ ಹಿಂದೆ ನನಗೆ ಮಾಹಿತಿ ಪ್ರಕಾರ ನಮ್ಮ ಚಂದ್ರು ಅವರು, ಗಂಗರಾಜ್ ಅವರು ಹಿಂದೆ ಸಾಕಷ್ಟು ಅದಕ್ಕೆ ಹೋರಾಟ ಮಾಡಿ ಅದು ಇಷ್ಟೊತ್ತಿಗೆ ಮುಚ್ಚೋಗ ಅಂತದನ್ನ ತಡೆದಿದ್ದಾರೆ. ಇಷ್ಟು ದಿನ ಹಳ್ಳ ಉಳಿದಿದೆ ಅನ್ನೋದಕ್ಕೆ ತಾವು ಮಾಧ್ಯಮ ಸ್ನೇಹಿತರುಗಳು ಕಾರಣ ಆಗಿರ್ತೀರಿ. ಕಾಂಪೌಂಡಲ್ಲಿ ಹಾಕಿದ್ದೆಲ್ಲ ಕಿತ್ತಾಕ್ಸಿರ್ತೀರಿ, ಉಳಿದಿದೆ, ಇಲ್ಲ ಅಂದ್ರೆ ಇಷ್ಟೊತ್ತಿಗೆ ಅದು ಉಳಿತಿರ್ಲಿಲ್ಲ ಅನಿಸುತ್ತೆ. ಅದಕ್ಕೂ ಸಹ ತಮಗೆ ಅಭಿನಂದನೆ ಸಲ್ಲಿಸ್ತಾ, ಈಗ ನಮಗೆ ಅಂತ ಈ ತತ್ಕ್ಷಣ ಸಂಬಂಧಪಟ್ಟ ಅಧಿಕಾರಿಗಳು ಏನು 2 ಎಕರೆ 4 ಕುಂಟೆ ಇದೆ, ಅಲ್ಲಿ 1.34 ತೋರಿಸ್ತಾ ಇದ್ದಾರೆ. ಈಗ ಬಾಕರಾಬಲ್ಲಿ ಇಕ್ಕಿದ್ದಾರೆ, ಪಾಣಿಲಿ ನೀವು ತಮಗೆ ಕೊಟ್ಟು ಇನ್ನು 0 ತೋರಿಸ್ತಾ ಇದ್ದಾರೆ. ಬಾಕರಾಬಲ್ಲಿ 1.34 ಇಟ್ಬಿಟ್ಟು ಪಾಣಿಯಲ್ಲಿ 0 ತೋರಿಸ್ತಾರೆ. ಇದ್ದಿದ್ದು 2.4ನ ಅವ್ರಿಗೆ 10 ಕುಂಟೆನ ಸರ್ವೆ ನಂಬರ್ ಮಾಡಿ ಬೇರೆ 133 ಅಂತೇಳಿ ಒಂದು ಸರ್ವೆ ನಂಬರ್ ಮಾಡಿಕೊಡ್ತಾರೆ 10 ಕುಂಟೆಗೆ. ಆ 10 ಕುಂಟೆ ಅವ್ರಿಗೆ ಬಂದು 92, 93ರಲ್ಲಿ ಮೌಂಟಿರ ಅಂತಕ್ಕಂಥ ಒಂದು ಖಾಸಗಿ ಶಾಲೆಗೆ ಯಾವುದೇ ಒಂದು ಕರಾಬನ ಕುಂಟೆ ಕೆರೆಗಳನ್ನ ಖಾಸಗಿಯವ್ರಿಗೆ ಕೊಡ್ಲಿಕ್ಕೆ ಬರೋದಿಲ್ಲ. ಹಾಗೆ ಜಿಲ್ಲಾಧಿಕಾರಿಗಳು ಕೊಟ್ಟಿದ್ದಾರೆ, ಅದು ಯಾವ ಮಾನದಂಡ ಕೊಟ್ಟಿದ್ದಾರೆ ನಾವು ಪ್ರಶ್ನೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ಆದರೆ ಅವ್ರು ಕೊಟ್ಟಿರತಕ್ಕಂಥ ಆದೇಶದಲ್ಲಿ ಏನಿದೆ, ಯಾವುದೇ ಒಂದು ಕಾರ್ಖಾನೆಗಳಾಗಲಿ ಅಥವಾ ಒಂದು ಸಂಸ್ಥೆಗಳಿಗೆ ಜಾಗ ಕೊಡ್ತಾರೆ, ಅದರಲ್ಲಿ 2 ವರ್ಷಗಳ ಗಡುವು ಕೊಟ್ಟಿರ್ತಾರೆ, ಪ್ರಾರಂಭ ಮಾಡ್ಬೇಕು ನೀವು ಅಂತ. ಅದು 2 ವರ್ಷ ಹೋಗಿ 25 ವರ್ಷ ಆಗುತ್ತೆ, ಆಗಿಲ್ಲ. ಹಾಗಾಗಿ ಅವ್ರು ದುಡ್ಡು ಕಟ್ಟಿದಾರೋ ಕಿಮ್ಮತ್ತು ಕಟ್ಟಿ ಅದೇನಾಗಲಿ ನಾವು ಅವ್ರಿಗೆ ಕೊಡಬೇಡ್ರಿ ಅಂತೇಳೆಲ್ಲ ಕೊಟ್ಟರೆ ಕಾನೂನು ಅವಕಾಶ ಸರ್ಕಾರ ಜಾಗ ಬೇರೆ ಕಡೆ ಎಲ್ಲ ಇದ್ರೆ ಕೊಟ್ಟು ಇದು ಮಾಡಿ. ಕುಂಟೆಗಳನ್ನ ದಯವಿಟ್ಟು ಯಾವುದೇ ಸಮುದಾಯ ಆಗಿರ್ಬೋದು, ಯಾವುದೇ ಇದಾಗಲಿ ಕುಂಟೆನ ಕೊಡ್ದೇನೆ ಮಾಡಿ. ಯಾಕೆ ಅಂದರೆ ಉದಾಹರಣೆಗೆ ನೀವು ಈ ಥರ ಸಹ ಅವ್ರಿಗೆಲ್ಲ ಕೊಡ್ತಾ ಹೋದರೆ, ಇವತ್ತು ಡಿಗ್ರಿ ಮಹಿಳಾ ಕಾಲೇಜು 200 ಜನ ಇದ್ದರು, ಇವತ್ತು 100 ಜನಕ್ಕೋ 80 ಜನಕ್ಕೋ ಬಂದು ಕೂತಿದ್ದಾರೆ. ಯಾಕೆ ಅಂದರೆ ಜಾಗ ಇಲ್ಲ, ಏನಿಲ್ಲ. ಅವ್ರ ಪ್ರಿನ್ಸಿಪಾಲು ಇಲಾಖೆಯಿಂದ ಶಾಸಕರ ಮನೆ ಹತ್ರ ಅಲ್ಲಿ ಇಲ್ಲಿ ಅಲಿತಾನೇ ಇದ್ದಾರೆ. ಇವತ್ತು ಜಾಗ ಅವರಿಗೆ ಗುರುತಿಸ್ತಕ್ಕಂಥದ್ದು, ಜಾಗ ಕೊಡ್ತಕ್ಕಂಥ ಜಾಗ ಸದಾ ಆಗಿಲ್ಲ. ಕಾರಣ ಈಗೆಲ್ಲೋ ಜೋಗಳ್ಳಿ ಹತ್ರ ಪ್ಲಾಂಟೇಷನಿಂದ ಮುಂದೆ ಅಲ್ಲಿ ಬೇಕರಿ ಇದೆ, ಆ ಕೆರೆ ಪಕ್ಕ ತೋರಿಸ್ತಾರೆ, ಅದು ಕೇಸ್ ಹಾಕೊಂಡು ಕೂತಿರ್ತಕ್ಕಂಥ ಜಾಗನ ಇದು ನೋಡಿ ನಿಮಗೆ ಕೊಡ್ತೀವಿ ಅಂತಾರೆ. ಕೇಸ್ ಮುಗಿಯೋದು ಯಾವಾಗ, ಅವ್ರಿಗೆ ಕಾಲೇಜ್ ಕೊಡೋದು ಯಾವಾಗ, ಇದೆಲ್ಲ ನೋಡಿದಾಗ ಇದು ಎಂತೆಂಥ ಜಾಗಗಳು ಕುಂಟೆಗಳು ಯಾರ್ಯಾರಿಗೋ ಕೊಡೋದು, ಸರ್ಕಾರಿ ಹೆಣ್ಮಕ್ಳು ಮಹಿಳಾ ಇರೋದಕ್ಕೆ ಅವರಿಗೆ ಕೇಸ್ ಹಾಕಿರೋ ಅಂತ ಕೊಡೋದು, ಇದನ್ನ ಕೇಸ್ ಹಾಕೋಣಕ್ಕೆ ಅವಕಾಶ ಮಾಡ್ತಕ್ಕಂಥ ಇವೆಲ್ಲ ಎಲ್ಲ ಒಂದು ಕಡೆ ಅನುಮಾನ ಕೆಡೆ ಮಾಡಿದೆ. ಹಾಗಾಗಿ ನಾವು ಮಾನ್ಯ ನೂತನವಾಗಿ ಬಂದಿರ್ತಕ್ಕಂಥ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿವಿ, ಸ್ಪಂದಿಸಿದ್ದಾರೆ ಅವರು ಸಹ, ಇದು ನಾನಲ್ಲ ನೀವು ಮಾಡಿ ಅಂತೇಳಿ ಸ್ಪಂದಿಸಿದ್ದಾರೆ. ಅವ್ರ ಗಮನಕ್ಕೂ ತಂದಿದ್ದೀವಿ. ಅವರು ಈ ಕೆಳ ಹಂತದ ಅಧಿಕಾರಿಗಳಿಗೆಲ್ಲ ಮಾರ್ಗದರ್ಶನ ಮಾಡಿ ಆ ಕುಂಟೆನ ಅಭಿವೃದ್ಧಿ ಪಡಿಸಿದ್ರೆ ಸುತ್ತಮುತ್ತ ರಸ್ತೆ ಇವತ್ತು ನಾವು ಜಕ್ಕಲ್ಮಡ್ಗು ಇದ್ದರೂ ಸಹ ಜಕ್ಕಲ್ಮಡ್ಗು ನಮ್ಗೆ 25% 30% ಅಷ್ಟೇ ನೀರು ಈ ರೋಜಿಪುರ ಈ ಭಾಗ ಆ ಭಾಗದಲ್ಲಿ ಇರ್ತಕ್ಕಂಥ ಕೆಲವು ಕಡೆಗೆಲ್ಲ ಅಂತರ್ಜಲ ಇದೆ. ಅಲ್ಲಿ ಅಂತರ್ಜಲ ಇದಾದರೆ ಅಥವಾ ಅಂತರ್ಜಲ ವೃದ್ಧಿ ಆಗುತ್ತೆ. ಕಾರಣ ಇವತ್ತು ನಾವೇನು ಈಗ ನೀರಿದ್ದೀವಿ, ಈ ಜಕ್ಕಲ್ಮಡ್ಗು ನೀರು ಸಾಕಾಗಲ್ಲ, ಇರೋ ಬೋರ್ಗಳು ಸಾಕಾಗಲ್ಲ. ಏನು ಪಾಸ್ಕಾನ್ ಬಂತು, ಊರು ಅಭಿವೃದ್ಧಿ ಬೆಳೀತದೆ, ಜಮೀನು 1 ಕೋಟಿ 10 ಕೋಟಿ ಆಯಿತು ಅಂತೀವಿ. ಕ್ವೀನ್ ಸಿಟಿ ಬರ್ತಾ ಇದೆ, ಕ್ವೀನ್ ಸಿಟಿ ಬಂದ್ಬಿಡ್ತೀನಿ, ಬೆಳಂಗ್ಲ, ದಾಬಸ್ಪೇಟೆ, ಬೆಂಗಳೂರು ತನಕ ಎಲ್ಲೂ ಗ್ಯಾಪ್ ಇರಲ್ಲ, ಪೂರ್ತಿ ನಗರ ಮಧ್ಯಭಾಗ ನಾವು ಯಲಹಂಕ ಆದಂಗೆ ಆಗೋಗ್ಬಿಡ್ತೀವಿ. ಈಗ ಯಲಹಂಕ ಹೆಬ್ಬಾಳ ಏನಿದೆ, doddaballapura ಆ ರೀತಿ ಆಗ್ತೀವಿ ಇನ್ನು 10-15 ವರ್ಷಕ್ಕೆ. ಆಗ ನಮಗೆ ನೀರಿನ ಸ್ಥಿತಿ ಭಾಳ. ಈ ಏನು ಹಳ್ಳ ಕೊಳ್ಳ ನಾವು ಉಳಿಸ್ಕೊಳ್ಳಿಲ್ಲ ಅಂದರೆ, ಓಡಾಡಲಿಲ್ಲ ಅಂದರೆ ಮುಂದಿನ ದಿನ ನಮಗೆ ಕುಡಿಯೋದಕ್ಕೆ ಜಕ್ಕಲ್ ಮಾಡುವಲ್ಲ, ಎತ್ತಿನ ಹೊಳೆ ನೀರು ಕೊಟ್ಟರು ಇವರು ನಮಗೆ ಸಾಕಾಗಲ್ಲ. ಹಂಗಾಗಿ ಅಂತರ್ಜಲ ವೃದ್ಧಿಸ್ಕೋಬೇಕು ಅಂದರೆ ಈ ಕೆರೆ ಕುಂಟೆಗಳನ್ನ ಎಲ್ಲೇ ಯಾವುದೇ ಕೆರೆ ಕುಂಟೆಗಳಾಗಿರ್ಬೋದು, ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿ, ನಾವು ಇನ್ನು ಮುಂದೆ ಇದೇ ಕೆಲಸ ನಮ್ಮದು, ಎಲ್ಲೆಲ್ಲಿದೆ ಹುಡುಕ್ತಾ ಇದ್ದೀವಿ, ಮಾಡ್ತಾ ಇರ್ತೀವಿ. ಕೆರೆ ಕುಂಟೆ ಉಳಿಸ್ತಕ್ಕಂಥ ಕೆಲಸ ರಕ್ಷಣಾ ವೇದಿಕೆ ಬರೀ ನಾಡು ನುಡಿ ಭಾಷೆಗೆ ಅದೇ ಅಲ್ಲ, ಇಂಥದ್ದು ಸಹ ಇದು ಮಾಡ್ತೀವಿ. ಹಾಗಾಗಿ ಮಾಧ್ಯಮ ಸ್ನೇಹಿತರು ತಾವು ಸಹ ನಮಗೆ ಸಹಕಾರ ಕೊಟ್ಟು ಈ ಒಂದು ಏನು ಸರ್ವೆ ನಂಬರ್ 111 ಉಳಿಸ್ಲಿಕ್ಕೆ ಇವತ್ತೊಂದು 20 ಕೋಟಿ ರೂಪಾಯಿ ಆಸ್ತಿ ಉಳೀತು. ಅದೇ ರೀತಿ ಇದು ಒಂದು 40-60 ಕೋಟಿ ರೂಪಾಯಿ ಇವತ್ತಿನ ಮಾರ್ಕೆಟ್ ಬೆಲೆ ಹಾಕ್ಕೊಟ್ರೆ ಯಾರೋ ಒಬ್ಬ ಭೂಗಳ್ಳರ ಪಾಲು ನಾಳೆ ಯಾರು ಅಧಿಕಾರಿ ಪಾಪ ಜಿಲ್ಲಾಧಿಕಾರಿಗಳು ಏನು ಮಾಡಲಿಕ್ಕೆ ಆಗೋದಿಲ್ಲ. ಸರ್ಕಾರದಿಂದ ಯಾರೋ ಏನೋ ಒಂದು ಆದೇಶ ಆಗಿ ಏನೋ ಮಾಡಿ ಸೊ ಅವ್ರು ಮಾಡಲೇಬೇಕಾಗ್ತದೆ. ಅದಕ್ಕೆ ಅದೆಲ್ಲ ಆಗಬಾರ್ದು ಅಂತೇಳಿ ನಾವು ಹೋರಾಟಗಾರರು, ಪತ್ರಕರ್ತರು, ಸಾಮಾನ್ಯ ಜನ ಎಲ್ಲ ಎಚ್ಚೆತ್ಕೊಂಡಾಗ ಮಾತ್ರ ಇವತ್ತು ಉಳಿಸ್ಲಿಕ್ಕಾಗ್ತದೆ. ಹಾಗಾಗಿ ಈ ಒಂದು ತುರ್ತು ಪತ್ರಿಕಾಗೋಷ್ಠಿ ಕರೆದ ಉದ್ದೇಶ ಅಷ್ಟೇ. ಆ 0 ಏನು ಎಕ್ಸ್ಟೆಂಡಲ್ಲಿ ಇಕ್ಸಿದ್ದಾರೆ, 0 ಮಾಡಿ 1.34 ಭಾಗಾಕಾರನ ಈ 10 ಕುಂಟೆನೂ ಸಹ ಅಲ್ಲೇ ಸೇರಿಸಿ 2 ಎಕರೆ 4 ಕುಂಟೆಗೆ ಸಂಪೂರ್ಣ ಯಾರು ಏನೇ ಒತ್ತುವರಿ ಮಾಡಿದರೂ ಸಹ ಅದನ್ನೆಲ್ಲ ಅದು ಕಾಂಪೌಂಡ್.